ಅಮ್ಮ ಬೇರೆ ಕರಿತಾ ಇದ್ರು. ಅದ್ ಇಡೀ ದಿನ ಮನೆ ಕ್ವಾಲಿಟಿ ಕೂಡ ನನ್ಗೆ ತುಂಬಾ ಇಷ್ಟ ಆಯ್ತು. ನಮ್ಮ ಅಣ್ಣ ಮತ್ತೆ ನಮ್ಮ ಮನೆಯವರು ಇಬ್ಬರಲ್ಲಿ ನಾನೊಂದು ಬ್ಲೌಸ್ ಅನ್ನ. ಹಲೋ ಸ್ನೇಹಿತರೆ, welcome back to my channel. ಶನಿವಾರದ ಕಂಟಿನ್ಯೂಷನ್ ವ್ಲಾಗ್ ಇದು. ಮಧ್ಯಾಹ್ನ ಊಟ ಮುಗಿಸಿ ಎಲ್ಲರೂ ಹಾಗೆ ಹೊರಗಡೆ ಕುತ್ಕೊಂಡಿದ್ವಿ. ತೇಜಸ್ ತನ್ವಿ ಇಬ್ರುನು ಆಟ ಆಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ತೇಜಸ್ಗೆ ಎಷ್ಟು ಹೇಳಿದ್ರುನು ಒಳಗಡೆ ಕುತ್ಕೊಳ್ಳೋದಿಲ್ಲ, ಅವನಿಗೆ ಹುಷಾರಿರ್ಲಿಲ್ಲ ಅಲ್ವಾ, ಸ್ವಲ್ಪ ದಿನ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದ್ರು. ಹಾಗೇನೆ ಅಣ್ಣ ಮೊನ್ನೆ ಮಣಿಪಾಲ್ಗೆಲ್ಲ ಕರ್ಕೊಂಡ್ ಹೋಗ್ಬಿಟ್ಟು ಚೆಕಪ್ ಎಲ್ಲ ಮಾಡಿಸ್ಕೊಂಡ್ ಬಂದಿದ್ದಾರೆ. ತೇಜಸ್ ಹಂಗೆ ಇನ್ನೂ ಆ, ಅಷ್ಟೊಂದು ಹುಷಾರಾಗ್ಲಿಲ್ಲ, ಅಂದ್ರೆ ಅವನಿಗೆ ಸುಸ್ತೆಲ್ಲ ಅನ್ಸ್ತಾ ಇತ್ತಂತೆ. ಹಾಗಾಗಿ ಆದ್ರೂನು ಕೂಡ ಕೇಳೋದಿಲ್ಲ, ಬರೀ ಓಡೋದೇನೆ ಕೆಲ್ಸ, ಬರೇ ಆಟ ಆಡೋದು. ನಾನಿಲ್ಲಿ ಅನುಶ್ರೀಗೆ ಸ್ವಲ್ಪ ತಲೆ ಬಾಚಿ ಕೊಡ್ತಾ ಇದ್ದೆ. ತಲೆ ಸ್ನಾನ ಮಾಡ್ಸಿದ್ರಲ್ವಾ, ಕೂದ್ಲೆಲ್ಲ ಸ್ವಲ್ಪ ಸಿಕ್ಕಾಗ್ಬಿಟ್ಟಿತ್ತು, ಹಾಗಾಗಿ ಜಡ್ಕೆಲ್ಲ ಬಿಡ್ಸ್ಕೊಡ್ತಾ ಇದ್ದೆ ಅವಳಿಗೆ. ಹಾಗೆ ಅಮ್ಮ ಒಳಗಡೆ ಟೀ ಮಾಡೋದಕ್ ಹೋಗಿದ್ರು. ಆಮೇಲೆ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಬಾಚ್ ಕೊಡ್ತೀನಿ, ಇವಾಗ ಶೆಕೆ ಅಲ್ವಾ, ಸ್ವಲ್ಪ ಕೂದ್ಲನ್ನ ಹಾಗೆ ಗಂಟಾ ಕೊಡ್ತೀನಿ ಅಂತ ಹೇಳ್ದೆ ಅನುಶ್ರೀಗೆ. ಅಮ್ಮ ಬೇರೆ ಕರಿತಾ ಇದ್ರು ಟೀಗೆ. ಹಾಗಾಗಿ ನಮ್ ಮನೆಯವರು ಏನೋ ಸ್ಟೋರಿ ಹೇಳ್ತಾ ಇದ್ರು. ಹಾಗೇನೆ ಎಲ್ಲರೂ ಟೀ ಕುಡಿಯೋದಕ್ ಹೋದ್ವಿ. ಟೀ ಎಲ್ಲ ಕುಡ್ದಿದ್ದಾಯ್ತು. ಹಾಗೆ ಮಾತಾಡ್ತಾ ಕೂತಿದ್ವಿ, ಏನೋ ಡಿಸ್ಕಷನ್ ನಡೀತಾ ಇತ್ತು. ಅಮ್ಮ ಮನೆಗೆ ಹೋದಾಗ ಸಾಮಾನ್ಯವಾಗಿ ನನ್ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತೀನಿ. ರೀಸನ್ ಇಷ್ಟೇನೆ, ಕೆಲವೊಂದು ಪರ್ಸನಲ್ ಟಾಪಿಕ್ ಎಲ್ಲ ನಾವು ಮಾತಾಡ್ತಾ ಇರ್ತೀವಿ. ಅಂದ್ರೆ ನಾನ್ ಹೋಗೋದು ಕೂಡ ತುಂಬಾ ಕಡಿಮೆ ಅಲ್ವಾ ನನ್ಗೆ, ಅಂದ್ರೆ ನಮ್ ಮನೆಗೂ ಕೂಡ ಅಮ್ಮ ಎಲ್ಲ ಬರೋದು ತುಂಬಾ ಕಡಿಮೆ. ಹಾಗಾಗಿ ಹಾಗೆ ತುಂಬಾ ಹೊತ್ತು ಮಾತಾಡಿದ್ದಾಯ್ತು, ಡೀಪ್ ಆಗಿ ಡಿಸ್ಕಷನ್ ನಡೀತಾ ಇತ್ತು. ಹಾಗೇನೆ ಟೀ ಎಲ್ಲ ಕುಡ್ದ್ಬಿಟ್ಟು ಹೊರಗಡೆ ಬಂದ್ವಿ. ಅಮ್ಮನ್ ಮನೆಗ್ ಹೋದಾಗೆಲ್ಲ ಸಾಮಾನ್ಯವಾಗಿ ಕ್ಯಾಮ್ರಾಮ್ಯಾನ್ ನಮ್ ಮನೆಯವ್ರೇನೆ. ಏನಕ್ಕೆ ಅಂತಂದ್ರೆ ನಾನು ಮಾತಾಡೋದ್ರಲ್ಲೇ ತುಂಬಾ ಬ್ಯುಸಿ ಆಗಿರ್ತೀನಿ, ಅಪರೂಪಕ್ ಹೋಗಿರ್ತೀವಿ ಅಲ್ವಾ. ಹಾಗಾಗಿ ಇವಾಗ ಇಲ್ಲಿ ಆ, ಗಾಡಿನ ತೊಳೆಯೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮನೆ ಎಮ್ಮೆ ನೋಡಿ, ಅಮ್ಮ ಸೀರೆ ಕಟ್ಟಿಟ್ಟಿದ್ರು, ಎಮ್ಮೆಗೆ ಬಿಸಿಲು ತಾಗ್ತದೆ ಅಂತ ಹೇಳ್ಬಿಟ್ಟು ಸೀರೆ ಕಟ್ಟಿರೋದು. ಅದ್ ನೋಡಿದ್ರೆ ತಲೆನ ಹೊರಗಡೆ ಹಾಕಿದೆ. ಅಂದ್ರೆ ಅದ್ ಇಡೀ ದಿನ ಮನೆ ಕಡೆನೆ ನೋಡ್ತಾ ಇರ್ಬೇಕು. ಮತ್ತೆ ತನ್ವಿ ಯಾವಾಗ್ಲೂನು ಹೋಗಿ ಅಲ್ಲಿ ನಿಂತ್ಕೊಳ್ತಾಳೆ, ಮತ್ತೆ ಈ ಕಟ್ಟೆ ಮೇಲೆ ಕುತ್ಕೊಳ್ತಾಳೆ, ಎಲ್ಲಾದ್ರೂ ಆ ಕಡೆ ಬಿದ್ರೆ ಅಂತ ಹೇಳ್ಬಿಟ್ಟು ಅಮ್ಮ ಈ ಸೀರೆನ ಕಟ್ಟಿರೋದು. ಇಲ್ಲಿ ನಾವು ಮೀಶೋನಲ್ಲಿ ಒಂದು ಗಾಡಿ ತೊಳೆಯೋದಕ್ಕೆ ಪೈಪ್ ತರ್ಸಿದ್ವಿ ಅಲ್ವಾ, ಅದು ನಮ್ಮನೆ ಹತ್ರ ಎಲ್ಲೂ ಕೂಡ ವರ್ಕ್ ಆಗಿರ್ಲಿಲ್ಲ. ಅಂದ್ರೆ ನಮ್ ಮನೆ ಹತ್ರಕ್ಕೇನೆ ಗಾಡಿ ಬರೋದಿಲ್ಲ ಅಲ್ವಾ, ಹಾಗಾಗಿ ಸಾರ್ವಜನಿಕ ನಲ್ಲಿಗೆ ಹಾಕಿದ್ರೆ ಅದು ಅಷ್ಟೊಂದು ಸ್ಪೀಡ್ ಆಗಿ ನೀರ್ ಬರ್ತಾ ಇರ್ಲಿಲ್ಲ. ಹಾಗಾಗಿ ಅಮ್ಮನ್ ಮನೆಗೆ ತಗೊಂಡ್ ಹೋಗ್ಬಿಟ್ಟು ನೋಡ್ವಾ ಹೇಗ್ ವರ್ಕ್ ಆಗ್ತದೆ ಅಂತ ತಂದಿದ್ದಾಗಿತ್ತು. ಹಾಗೆ ಗಾಡಿ ಬೇರೆ ಫುಲ್ ಧೂಳ್ ಧೂಳಾಗಿತ್ತು. ಹ್ಮ್ ಪೈಪ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದಕ್ಕೆ ನಾವು ಕೊಟ್ಟಿರೋದು ಮುನ್ನೂರ ಎಪ್ಪತ್ತ್ ಮೂರು ರೂಪಾಯಿ.
ನಮ್ಮನೆಯವ್ರದ್ದು ಗಾಡಿ ವಾಶ್ ಮಾಡಿದ್ದಾಯ್ತು. ಇವಾಗ ಅಣ್ಣ ತರ್ತಾ ಇದ್ದಾರೆ. ಅಣ್ಣ ಆ ಕಡೆ ಇಟ್ಬಿಟ್ ಬಂದಿದ್ರು, ಮಕ್ಳೆಲ್ಲ ಮತ್ತೆ ಹತ್ತುತ್ತಾ ಇರ್ತಾರೆ ಗಾಡಿನ ಅಂತ ಆ ಕಡೆ ರೂಟಲ್ಲಿ ಇಟ್ಬಿಟ್ ಬಂದಿದ್ರು. ನಾನು ಕೂಡ ತರ್ತೀನಿ, ನಾನು ಸ್ವಲ್ಪ ಗಾಡಿನ ತೊಳಿಬೇಕು ಅಂತ ಅಣ್ಣ ಕೂಡ ತಂದ್ರು. ಇವಾಗ ಪೈಪ್ ತುಂಬಾ ಚೆನ್ನಾಗಿದೆ, ನೀರಿನ ಫೋರ್ಸ್ ಹೇಗ್ ಬರುತ್ತೆ ನೋಡಿ, ಹಾಗೆ ವರ್ಕ್ ಆಗತ್ತೆ ಈ ಪೈಪ್ ಮಾತ್ರ. ಶಾಂಪೂ ಎಲ್ಲ ಹಾಕ್ಬಿಟ್ಟು ನಮ್ಮನೆಯವರು ಗಾಡಿನ ತೊಳೆದ್ಬಿಟ್ಟು ಇಟ್ಟಿದ್ದಾರೆ. ತುಂಬಾ ನೀಟಾಗಿ ತೊಳೆದ್ರು, ಹಾಗೇನೆ ಒಳಗಡೆ ಎಲ್ಲ ತುಂಬಾ ಕ್ಲೀನ್ ಮಾಡಿದ್ರು. ತುಂಬಾ ಚಂದ ಕಾಣಿಸ್ತಾ ಇತ್ತು ಇವತ್ತು. ಅಣ್ಣಗೆ ಗಾಡಿ ತೊಳೆಯೋದು ತುಂಬಾ ಈಸಿ, ಅಂದ್ರೆ ಮನೆ ಹತ್ರಕ್ಕೆ ಬರುತ್ತಲ್ವಾ, ಹಾಗಾಗಿ ಅಣ್ಣಂಗೆ ತುಂಬಾ ಖುಷಿ ಆಯ್ತು ಈ ನೀರಿನ ಪೈಪ್ ನೋಡ್ಬಿಟ್ಟು. ನೀರೆಲ್ಲೂ ವೇಸ್ಟ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು. ನಾವು ಈ ತೋಟಕ್ಕೆಲ್ಲ ನೀರ್ ಬಿಡ್ತೀವಿ ಅಲ್ವಾ, ಆ ಪೈಪಲ್ಲಿ ಅಣ್ಣ ತೊಳಿತಾ ಇದ್ರು. ಅದು ತುಂಬಾ ಸ್ಪೀಡ್ ಆಗಿ ಬರತ್ತಲ್ವಾ, ನೀರೆಲ್ಲ ವೇಸ್ಟ್ ಆಗತ್ತೆ. ಇದಾದ್ರೆ ಹಾಗಲ್ಲ, ಬೇಕಾದಾಗಷ್ಟೇನೆ ಹಾಕ್ಬಹುದು. ಹಾಗೇನೆ ಅಹ್ ಅಂದ್ರೆ ನಾವು ಸ್ಪ್ರೇ ಮಾಡಿದ್ರೆ ಮಾತ್ರ ಅದು. ಬಾವ ಬಾಮೈದ ಸೇರಿ ಗಾಡಿನ ತೊಳೆದು ಚಂದ ಮಾಡಿ ಇಟ್ಟಿದ್ದಾರೆ. ಇವಾಗ ಮಕ್ಳೆಲ್ಲ ಆಟ ಆಡ್ತಾ ಇದ್ರು ಈ ಗಾಡಿ ಎಲ್ಲ ತಗೊಂಡು. ಅದು ತುಂಬಾ ಹಳೇದು, ತೇಜಸ್ದು ಅಂತ ಅನ್ಕೊಂಡಿದೀನಿ ಆ ಗಾಡಿ ಬಂದು. ಹಾಗೆ ಸಂಜೆ ನಾನು ಕುತ್ಕೊಂಡಿದ್ದೆ, ಅದ್ಕೆ ಸೀರೆ ತೋರಿಸ್ತಾ ಇದ್ರು. ಅತ್ಕೆಗೊಂದು ಅಮ್ಮಗೊಂದು ಅಂತ ಅಣ್ಣ ಸೀರೆ ಕೊಡ್ಸಿದ್ದಾರೆ. ಈ ಸೀರೆ ಬಂದು ಅತ್ಕೆದು. ಈ ಸೀರೆ ನನ್ಗೆ ತುಂಬಾ ಇಷ್ಟ ಆಯ್ತು. ಇದರ ಕಲರ್ ಕಾಂಬಿನೇಷನ್ ನನ್ಗೆ ತುಂಬಾ ಇಷ್ಟ ಆಯ್ತು. ನಿಮ್ಗೂ ಕೂಡ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ. ತುಂಬಾ ಗ್ರ್ಯಾಂಡ್ ಆಗಿತ್ತು, ತುಂಬಾ ಗ್ರ್ಯಾಂಡ್ ಲುಕ್ ಕೊಡತ್ತೆ ಈ ಸೀರೆ ಹಾಕೊಂಡ್ರೆ. ಅದ್ರಲ್ಲೂ ನಮ್ಮ ಅತ್ತಿಗೆಗಂತೂ ತುಂಬಾ ಚಂದ ಕಾಣ್ಸತ್ತೆ. ಅವ್ರು ತುಂಬಾ ವೈಟ್ ಇದಾರಲ್ವಾ, ತುಂಬಾ ಚಂದ ಕಾಣ್ಸತ್ತೆ ಅತ್ತಿಗೆಗೆ ಈ ಸೀರೆ. ಕ್ವಾಲಿಟಿ ಕೂಡ ನನ್ಗೆ ತುಂಬಾ ಇಷ್ಟ ಆಯ್ತು ಈ ಸೀರೆದು. ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಅಲ್ಲಿ ತಗೊಂಡಿದ್ದು ಅಂತ ಹೇಳ್ತಾ ಇದ್ರು. ನಾನು ಸೀರೆ ಎಲ್ಲ ನೋಡ್ತಾ ಇದ್ದೆ ಅಲ್ವಾ, ಹಾಗೆ ನಿಮ್ಗೂ ಕೂಡ ತೋರಿಸ್ದೆ. ನಿಮ್ಗೂ ಕೂಡ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು ಈ ಸೀರೆ ಬಂದು. ಅಮ್ಮದು ಕೂಡ ಸೀರೆ ತೋರಿಸ್ತೀನಿ ಇವಾಗ. ಹಾಗೆ ನಾನು ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡೋಣ ಅಂತ ಹಾಗೆ ಫೋಲ್ಡ್ ಮಾಡ್ತಾ ಇದ್ದೀನಿ ಸೀರೆನ ನೋಡ್ಬಿಟ್ಟು. ಅಲ್ಲಲ್ಲಿ ಚಿಕ್ಕ ಚಿಕ್ಕ ಈ ಸ್ಟೋನ್ ಕೂಡ ಹಾಕಿದ್ದಾರೆ. ಹಾಗೆ ಇವಾಗ ಅಮ್ಮನ್ ಸೀರೆ ನೋಡ್ತಾ ಇದ್ದೀನಿ. ಅಮ್ಮನ್ ಸೀರೆ ಕೂಡ ನನ್ಗೆ ತುಂಬಾ ಇಷ್ಟ ಆಯ್ತು. ಗ್ರೀನ್ ಕಲರ್ ಸೀರೆ. ಮೊದ್ಲಿಗೆ ನಾನ್ ತೋರ್ಸಿದ್ದು ಬ್ಲೌಸ್ ಪೀಸು, ನಂತರ ಸೆರ್ಗು ತೋರ್ಸಿರೋದು. ಇದ್ ಬಂದು ಫುಲ್ ಸೀರೆ ಈ ತರ ಇದೆ, ಚೆನ್ನಾಗಿದೆ ಇದು ಕೂಡ ಸೀರೆ. ನಾನು ಫುಲ್ ಓಪನ್ ಮಾಡಿರ್ಲಿಲ್ಲ, ಅಮ್ಮ ಓಪನ್ ಮಾಡು ನೋಡುವ ಅಂತ ಹೇಳಿದ್ರು. ಅಮ್ಮ ಕೂಡ ಫುಲ್ ಓಪನ್ ಮಾಡಿರ್ಲಿಲ್ವಂತೆ, ಹಾಗಾಗಿ ಫುಲ್ ಓಪನ್ ಮಾಡ್ಬಿಟ್ಟು ನೋಡ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಸೀರೆ ಒಡವೆ ನೋಡೋದಂತಂದ್ರೆಲ್ಲ ತುಂಬಾ ಇಷ್ಟ ಅಲ್ವಾ, ನನ್ಗೂ ಕೂಡ ಹಾಗೇನೆ. ಅಮ್ಮ ಯಾರಾದ್ರೂ ನನ್ಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತಂದ್ರುನು ನಾನು ಹೋದಾಗೆಲ್ಲ ಹೇಳ್ತೀನಿ, ತೋರ್ಸಿ ಆಯಿ ಸ್ವಲ್ಪ ನಾನು ಕೂಡ ನೋಡ್ತೀನಿ ಅಂತ. ನನ್ಗೆ ಬಟ್ಟೆ ನೋಡೋ ಕ್ರೇಜ್ ಸ್ವಲ್ಪ ಜಾಸ್ತಿನೇ. ಒಂದಿನ ನಾನೇನೋ ಹ್ಮ್ ನಂದು ಭವಿಷ್ಯ ನೋಡ್ತಾ ಇದ್ದೆ, ಆವಾಗ ಅದ್ರಲ್ಲಿ ಬಂಗಾರದಂತಹ ಯೋಗ ನಿಮ್ಗೆ ಇವಾಗ ಅಂತ ಹೇಳ್ತಾ ಇದ್ರು. ನಮ್ಮನೆಯವ್ರು ಹೇಳ್ತಾ ಇದ್ರು ಅದನ್ನ ನೋಡ್ಬಿಟ್ಟು, ಬಂಗಾರದ ಯೋಗ ಅಲ್ಲ ನನ್ನ ಹೆಂಡತಿಗೆ ಬಟ್ಟೆ ಯೋಗ ಅಂತ. ಅಂದ್ರೆ ನಾನು ಅಷ್ಟ್ ಇಷ್ಟ ಪಡ್ತೀನಿ ಬಟ್ಟೆ ಎಲ್ಲ. ಹಾಗಂತ ಯಾವಾಗ್ಲೂ ಖರೀದಿಗೆ ಹೋಗ್ತೀನಿ ಅಂತ ಅಲ್ಲ. ನಮ್ಮ ಅಣ್ಣ ಮತ್ತೆ ನಮ್ಮನೆಯವರು ಇಬ್ರುನು ನಿಂತ್ಕೊಂಡು ಫೋಟೋ ಎಲ್ಲ ತಗೊಳ್ತಾ ಇದ್ರು, ವಿಡಿಯೋ ಮಾಡ್ಕೊಳ್ತಾ ಇದಾರೆ. ಹಾಗೆ ತೇಜಸ್ ಕೂಡ ಜಾಯಿನ್ ಆಗಿದ್ದಾನೆ. ಅಣ್ಣ ಮತ್ತೆ ನಮ್ಮನೆಯವರು ಇಬ್ರು ವಿಡಿಯೋ ಮಾಡ್ತಾ ಇದ್ರಲ್ವಾ, ಎಮ್ಮೆ ಕೂಡ ತಲೆ ಹೊರಗಡೆ ಹಾಕ್ಬಿಟ್ಟು ನೋಡ್ತಾ ಇತ್ತು. ಬಹಳಷ್ಟು ಜನ ಕೇಳ್ತಿರ್ತೀರಿ ಅಣ್ಣ ಎಲ್ಲಿ, ಅಣ್ಣನ್ ತೋರ್ಸೇ ಇಲ್ಲ ಅಂತ. ಹಾಗಾಗಿ ಅಣ್ಣನು ಕೂಡ ತೋರ್ಸಿದೀವಿ. ಗಾಡಿ ಕ್ಲೀನ್ ಆಗಿದ್ ನಂತರ ತೋರ್ಸಿರ್ಲಿಲ್ಲ ಅಲ್ವಾ, ಹತ್ರದಿಂದ ಹತ್ರದಿಂದ ವಿಡಿಯೋ ಮಾಡಿ ತೋರ್ಸ್ತಾ ಇದಾರೆ ನೋಡಿ, ಎಷ್ಟು ಚಂದ ಕ್ಲೀನ್ ಮಾಡಿದ್ದಾರೆ ಈ ಎರಡು ಗಾಡಿನೂ ಅಂತ. ಹಾಗೆ ಅಣ್ಣ ಹೇಳ್ತಾ ಇದ್ರು ಏನಂತಂದ್ರೆ, ಮಣ್ ಹಾಕೋದಕ್ಕೆ ಒಂದು ಗಾಡಿನ ತಗೊಂಡಿದ್ರು ಒಂದು ಸ್ವಲ್ಪ ವರ್ಷದ ಹಿಂದೆ, ಅದನ್ನ ಇವಾಗ ಸೇಲ್ ಮಾಡ್ತಾರಂತೆ, ಸೇಲಿಗೆ ಇಟ್ಟಿದೀನಿ ಅಂತ ಹೇಳ್ತಾ ಇದ್ರು. ಇದ್ರಲ್ಲಿ ಮಣ್ ತುಂಬಿಸ್ಕೊಂಡ್ ಹೋಗಿ ತೋಟಕ್ ಹಾಕುವಂತದ್ದು. ಮಣ್ಣೆಲ್ಲ ರೆಡಿ ಇಟ್ಕೊಂಡ್ರೆ ಆರಾಮಾಗಿ ಒಬ್ರೇ ತಗೊಂಡ್ ಹೋಗ್ಬಿಟ್ಟು ಹಾಕ್ಬಹುದು. ಇವಾಗೆಲ್ಲ ಕೆಲ್ಸಕ್ಕೆಲ್ಲ ಯಾರು ಯಾರ ಮನೆಗೂ ಬರೋದಿಲ್ಲ ಅಲ್ವಾ. ಹ್ಮ್ ಇವಾಗ ಸದ್ಯಕ್ ಕೊಟ್ಬಿಡ್ತೀನಿ ಬೇಡ ಅಂತ ಹೇಳ್ತಾ ಇದ್ರು. ಸದ್ಯಕ್ಕೆಲ್ಲ ಮಣ್ಣ್ ಹಾಕಿದ್ದಾಗಿದ್ಯಂತೆ. ಹಾಗಾಗಿ ಮತ್ತೆ ಈ ಮಣ್ಣ್ ಹಾಕೋ ಗಾಡಿ ಬೇಕಂತಂದ್ರೆ ತಗೊಳ್ಬಹುದಲ್ವಾ ಅಂತ ಇವಾಗ ಕೊಡ್ತಾ ಇದ್ದಾರಂತೆ. ಅಣ್ಣ ಮತ್ತೆ ನಮ್ಮನೆಯವರು ಫೋಟೋ ಎಲ್ಲ ತಗೊಳ್ತಾ ಇದ್ರು. ಈ ಎಮ್ಮೆ ಮಕ್ಳೆಲ್ಲ ಹೋದ್ರೆ ಏನು ಮಾಡೋದಿಲ್ಲ. ನಮ್ ತನ್ವಿ ಅದ್ರನ್ನ ಹಿಡ್ಕೊಂಡು ಮುತ್ತೆಲ್ಲ ಕೊಟ್ಬಿಟ್ಟು ಮುದ್ ಮಾಡೋದು ಎಲ್ಲ ಮಾಡ್ತಾಳೆ. ನನ್ಗೇನ್ ಭಯ ಅಂತಂದ್ರೆ ಎಲ್ಲಾದ್ರೂ ಇಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡು ಆಚೆ ಹೋಗ್ ಬಿದ್ರೆ ಅಂತ ವಿಡಿಯೋ ವಾಯ್ಸ್ ಓವರ್ ಕೊಡುವಾಗ ನನ್ಗ ಅನ್ಸ್ತಾ ಇತ್ತು. ಅವಳಿಗ್ ತುಂಬಾ ಇಷ್ಟ ಪ್ರಾಣಿ ಅಂತಂದ್ರೆಲ್ಲಾನು. ಅಮ್ಮ ಹೇಳ್ತಿರ್ತಾರೆ ಫೋನಲ್ಲೂನು ಯಾವಾಗ್ಲೂನು, ಹೋಗಿ ಕುತ್ಕೊಳ್ತಾಳೆ, ಎಮ್ಮೆ ಎಲ್ಲ ಮಾತಾಡ್ಸ್ತಾ ಕುತ್ಕೊಂಡಿರ್ತಾಳೆ ಇಲ್ಲಿ ಅಂತ. ಇವ್ರು ಹಾಗೆ ವಿಡಿಯೋ ಮಾಡ್ತಾ ಹೊರಗಡೆ ಎಲ್ಲ ಹೋಗಿದ್ರು. ನಾನು ಅದಕ್ಕೆ ಇಲ್ಲೇ ಮಾತಾಡ್ತಾ ಇದ್ವಿ. ಹಾಗೇನೆ ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಅವರು ಬ್ಯಾಗ್ ಎಲ್ಲ ಕೊಟ್ಟಿದ್ರಂತೆ, ತೋರ್ಸ್ತಾ ಇದ್ರು. ತುಂಬಾ ಚಂದ ಇದೆ. ನಾನು ಅದ್ಕೆ ಹೇಳ್ತಾ ಇದ್ದೆ, ನೀವೆಲ್ಲಾದ್ರೂ ಒಂದಿನ ಟ್ರಿಪ್ ಎಲ್ಲ ಹೋಗೋದಿದ್ರೆ ಸಾಕು ಅದ್ಕೆ ಅಂತ ಹೇಳ್ತಾ ಇದ್ದೆ. ಹಾಗೆ ಸೀರೆ ಎಲ್ಲ ಫೋಲ್ಡ್ ಮಾಡಿ ಇದ್ರಲ್ಲೇ ಹಾಕಿ ಇಡ್ತಾ ಇದ್ದೀನಿ ನಾನು. ಎರಡೆರಡು ಜಿಪ್ ಇದೆ ಇದಕ್ಕೆ. ಬರೇ ಈ ತರ ಒಂದು ಬ್ಯಾಗ್ ತರ್ತೀನಿ ಅಂತಂದ್ರೆ ಒಂದು ಐದ್ನೂರಿಂದ ಆರ್ನೂರು ರೂಪಾಯಿ ಕೊಡ್ಬೇಕು. ಇವಾಗ ಇಬ್ರುನು ಹತ್ತಿ ಕುತ್ಕೊಂಡಿದ್ದಾರೆ, ಅನುಶ್ರೀ ಮತ್ತೆ ಆ ತನ್ವಿ. ತನ್ವಿಗೆ ಏನಂತಂದ್ರೆ ಅವ್ರ ಮಾವ ಅವಳನ್ ಮಾತ್ರ ಎತ್ಕೊಳ್ಬೇಕು, ಅವಳಿಗ್ ಮಾತ್ರ ಮುದ್ ಮಾಡ್ಬೇಕು. ಮತ್ತೆ ಅನುಶ್ರೀನೆಲ್ಲ ಎತ್ಕೊಂಡ್ರೆ ಅವಳಿಗೆ ಜೋರಾಗಿ ಅಳು ಬರತ್ತೆ, ಹಾಗೇನೆ ಜೊತೆ ಕೋಪ ಕೂಡ ಬರತ್ತೆ ತನ್ವಿಗೆ. ಅದ್ಕೆ ಬಟ್ಟೆ ಸ್ಟಿಚ್ ಮಾಡ್ತಾರೆ, ಹಾಗಾಗಿ ಆ ಬಟ್ಟೆ ಎಲ್ಲ ಸ್ಟಿಚ್ ಮಾಡೋದಕ್ ಬಂದಿತ್ತು. ಬ್ಲೌಸ್ ಎಲ್ಲ ಕಟಿಂಗ್ ಮಾಡ್ತಾ ಕೂತಿದ್ರು. ಹಾಗೆ ಒಂದು ಸೀರೆಗೆ ಫಾಲ್ ಹಾಕ್ಬೇಕು ಅಂತ ಹೇಳಿದ್ರು. ಸರಿ, ಒಂದ್ ಕಡೆ ಮಷಿನ್ ಸ್ಟಿಚ್ ಮಾಡ್ಕೊಡಿ, ನಾ ಒಂದ್ ಕಡೆ ನನ್ ಕೈನಲ್ಲಿ ಹ್ಮ್ ಹೊಲ್ದ್ ಕೊಡ್ತೀನಿ ಅಂತ ಹೇಳ್ದೆ. ಇದ್ ಬಂದು ಪಕ್ಕದ ಮನೆ ಅನುದು ಸೀರೆ. ಬಹಳಷ್ಟು ವ್ಲಾಗ್ ಅಲ್ಲಿ ನೀವು ನೋಡಿರ್ತೀರಿ ಅನು ಅಂಕಿತನ. ಈ ಸೀರೆಗೆ ಬಂದಂತಹ ಬ್ಲೌಸ್ ಪೀಸು ಅಷ್ಟೊಂದು ಚಂದ ಇಲ್ಲ ಅಂತ ಸಪ್ರೇಟ್ ಆಗಿ ಒಂದು ಪೀಸ್ ತಂದಿದ್ರು. ಹ್ಮ್ ಅದು ತುಂಬಾ ಚಂದ ಇತ್ತು, ಅದನ್ನ ನೋಡ್ತಾ ಕೂತಿದ್ದೆ. ತಂದಿದ್ದು ಅನು ಅನು ಸೀರೆ ಇದ್ ಬಂದು. ನಮ್ಮತ್ಕೆ ತುಂಬಾ ಚಂದ ಬ್ಲೌಸ್ ಅನ್ನ ಸ್ಟಿಚ್ ಮಾಡ್ತಾರೆ. ಸದ್ಯದಲ್ಲಿ ನಾನೊಂದು ಬ್ಲೌಸ್ ಅನ್ನ ಸ್ಟಿಚ್ ಮಾಡ್ಸಿದ್ದಲ್ವಾ, ನೋಡಿರ್ತೀರಿ ನೀವು, ನನ್ ಮದ್ವೆಗೆ ಹೋಗುವಾಗ ಹೇಳಿದ್ದೆ ಕೂಡ. ಇವಾಗ ಇನ್ನ ಒಂದು ಬ್ಲೌಸ್ ಅನ್ನ ಕೊಟ್ಟಿದ್ದೀನಿ, ನೋಡ್ಬೇಕು ಯಾವಾಗ ಸ್ಟಿಚ್ ಮಾಡಿ ಕೊಡ್ತಾರೆ ಅಂತ. ನಾನಿಲ್ಲಿ ಕುತ್ಕೊಂಡಿದ್ದೆ, ಇವಾಗ ಒಂದ್ ಕಡೆ ಕೈನಲ್ಲಿ ಸ್ಟಿಚ್ ಮಾಡುವ ಅಂತ ಹೇಳ್ಬಿಟ್ಟು. ಅಷ್ಟ್ರಲ್ಲಿ ಅಮ್ಮ ಕೂಡ ಸ್ನಾನ ಮಾಡ್ಕೊಂಡು ಬಂದು ಮಕ್ಕಳ ಹತ್ರ ಮಾತಾಡ್ತಾ ಇದ್ರು. ಮಕ್ಕಳೆಲ್ಲ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾ ಕುತ್ಕೊಂಡಿದ್ರು ಒಂದ್ ಕಡೆ. ತನ್ವಿಗೆ ಮೂರುವರೆ ವರ್ಷ ಅಷ್ಟೇನೆ. ನಮ್ ಮನೆಯವರು ಮಕ್ಕಳನ್ನೆಲ್ಲ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ತನ್ವಿ ಹೇಳ್ತಾಳೆ, ಮಮ್ಮ ನಂಗ್ ಸ್ವಲ್ಪ ಹಾರ್ಸು, ನೀನು ಎತ್ತರಕ್ ಹಾರ್ಸು ಅಂತೆಲ್ಲಾನು. ಅವಳಿಗ್ ತುಂಬಾ ಖುಷಿ, ನನ್ನ ಹತ್ರ ಕಷ್ಟೆಲ್ಲ ಬರೋದಿಲ್ಲ, ನನ್ನ ಹತ್ರ ಎತ್ಕೊ ಅಂತೆಲ್ಲ ಹೇಳೋದಿಲ್ಲ. ನನ್ಗೆ ಈ ಸೀರೆ ಪಾಲ್ ಹಚ್ಚುವಾಗೆಲ್ಲಾನು ಒಂದು ನೋಟ್ ಬುಕ್ ಅನ್ನ ಇಟ್ಕೊಳ್ಬೇಕು ಕೆಳಗಡೆ, ಆ ಸೀರೆ ಪಾಲ್ ಹಾಕುವಾಗ. ಹಾಗಂದ್ರೆ ನಾನ್ ಬೇಗ ಪಾಲನ್ನ ಹಾಕ್ತೀನಿ. ಹಾಗಾಗಿ ತೇಜಸ್ನ ಹತ್ರ ಒಂದು ನೋಟ್ ಬುಕ್ ಕೊಡು ಅಂತ ಕೇಳ್ದೆ, ತಂದ್ಕೊಟ್ಟ. ಹಾಗೆ ಪಾಲ್ ಹಚ್ತಾ ಕೂತಿದ್ದೀನಿ. ಅದಕ್ಕೆ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದಾರೆ. ಒಂದು ಬ್ಲೌಸ್ ಅನ್ನ ಅರ್ಜೆಂಟ್ ಕೊಡ್ಲಿಕ್ಕಿತ್ತು ಅವರಿಗೆ, ಮದ್ವೆ ಇದೆ ಅಂತ ಹೇಳ್ತಾ ಇದ್ರು ಪಕ್ಕದ ಮನೆಯಲ್ಲಿ. ಹಾಗಾಗಿ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದಾರೆ. ಅವರಿಗೆ ಟೈಮ್ ಸಿಗೋದಿಲ್ಲ, ಮನೆ ಕೆಲ್ಸ, ಮಕ್ಕಳನ್ನ ನೋಡ್ಕೊಳ್ಬೇಕು, ಆ ಇನ್ನ ಕಟಿಂಗ್ ಎಲ್ಲ ಮಾಡಿ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಟೈಮ್ ಸಿಗೋದಿಲ್ಲ. ಆದ್ರೂನು ರಾತ್ರಿ ಹೊತ್ತೆಲ್ಲ ಸ್ಟಿಚ್ ಮಾಡ್ತಾರೆ. ಇಬ್ರು ಮಕ್ಕಳ ಅವತಾರ ನೋಡಿ. ಅಮ್ಮದು ಒಂದು ಹಳೆ ಬಿಂದಿ ಪ್ಯಾಕೆಟ್ ಇತ್ತಂತೆ, ಅದನ್ನೆಲ್ಲ ಸಿಪ್ಪೆ ತೆಗ್ದ್ಬಿಟ್ಟು ಎಲ್ಲ ಮುಖಕ್ಕೆಲ್ಲ ಹಚ್ಕೊಂಡಿದ್ದಾರೆ ಇಬ್ರುನು. ಅಷ್ಟ್ರಲ್ಲಿ ಅದಕ್ಕೆ ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಅಂತ ಅಡ್ಗೆ ಮನೆಗ್ ಬಂದಿದ್ರು. ಅಮ್ಮ ದೋಸೆ ಹಿಟ್ಟಿಗೆಲ್ಲ ರುಬ್ತಾ ಇದ್ರು ಗ್ರೈಂಡರ್ ಅಲ್ಲಿ. ಅಷ್ಟ್ರಲ್ಲಿ ಕರೆಂಟ್ ಬೇರೆ ಹೋಗೇ ಬಿಡ್ತು. ಅನ್ನ ಇಲ್ಲಿ ತಿಳಿ ಬಸಿಯೋದಕ್ಕೆ ಇಟ್ಟಿದ್ದಾರೆ. ಬೆಂಡೆಕಾಯಿ ಪಲ್ಯ ಕೂಡ ರೆಡಿ ಆಗ್ತಾ ಇದೆ ರಾತ್ರಿ ಊಟಕ್ಕೆ. ಹಾಗೇನೆ ಮಧ್ಯಾಹ್ನನೇ ಅದಕ್ಕೆ ಕುಂಬಳಕಾಯಿ ಹುಳಿ ಮಾಡಿದ್ರು, ಸ್ವಲ್ಪ ಜಾಸ್ತಿನೇ ಮಾಡಿದ್ರು, ರಾತ್ರಿಗಾಗುವಷ್ಟುನು ಇತ್ತು. ಅದನ್ನ ಇವಾಗ ಬಿಸಿ ಮಾಡ್ತಾ ಇದ್ದಾರೆ, ಮಕ್ಳಿಗೆಲ್ಲ ಊಟಕ್ಕೆ ಹಾಕೊಡ್ಬೇಕು ಅಂತ. ಕರೆಂಟ್ ಬೇರೆ ತೆಗ್ದ್ಬಿಟ್ಟಿದ್ರು, ಒಂದು ಹತ್ ನಿಮಿಷ ತೆಗ್ದಿದ್ರಷ್ಟೇನೆ, ಆಮೇಲೆ ಕರೆಂಟ್ ಕೂಡ ಬಂತು. ಪಲ್ಯ ಕೂಡ ರೆಡಿ ಆಯ್ತು. ಹಾಗೆ ಗ್ಯಾಸ್ ಸ್ಟವ್ ಆಫ್ ಮಾಡಿದ್ದಾಯ್ತು. ಅಮ್ಮ ಮತ್ತೆ ಮಕ್ಳೆಲ್ಲ ಕುತ್ಕೊಂಡಿದ್ರು. ನಮ್ಮನೆಯವ್ರು ಹಾಗೆ ಒಂದು ಫೋಟೋ ತೆಗ್ದಿದ್ರು, ಅನುಶ್ರೀದು ಮತ್ತೆ ಅಮ್ಮದು. ಅಮ್ಮ ಮಕ್ಕಳ ಜೊತೆ ಕುತ್ಕೊಂಡು ಈ ಸ್ಟಿಕ್ಕರ್ದು ಸಿಪ್ಪೆ ಎಲ್ಲ ಬಿಡ್ಸ್ಕೊಡ್ತಾ ಇದ್ರು. ಹಾಗೆ ನಾನು ಕೂಡ ಕುತ್ಕೊಂಡು ತನ್ವಿ ಹತ್ರ ಮಾತಾಡ್ತಾ ಇದ್ದೆ. ತುಂಬಾ ಚಂದ ಮಾತಾಡ್ತಾಳೆ ತನ್ವಿ, ತುಂಬಾ ಚುರುಕಿದ್ದಾಳೆ. ಏನಂತಂದ್ರೆ ಅವಳ ಪಾಡಿಗೆ ಅವಳು ಇರ್ತಾಳೆ, ಯಾರಾದ್ರೂ ಎತ್ಕೊಳ್ಬೇಕು ಆ ತರ ಎಲ್ಲ ಇಲ್ಲ ತನ್ವಿಗೆ. ಅಷ್ಟ್ರಲ್ಲಿ ಕರೆಂಟ್ ಕೂಡ ಬಂತು. ಹಾಗೆ ಮಕ್ಳಿಗೆಲ್ಲ ಮೊದ್ಲಿಗೆನೆ ಬಡ್ಸಿದ್ರು, ಮಕ್ಳೆಲ್ಲ ಊಟ ಮಾಡಿದ್ರು. ಇವಾಗ ನಮ್ಮ ಮನೆಯವರಿಗೆ ಮತ್ತೆ ಅಣ್ಣಗೆ ಊಟಕ್ ಬಡ್ಸಿದ್ವಿ. ಹಾಗೆ ನಮ್ದು ಕೂಡ ಊಟ ಎಲ್ಲ ಆಯ್ತು. ನಾನು ಊಟ ಮಾಡ್ದಲ್ಲೆಲ್ಲ ಒರ್ಸ್ಕೊಂಡ್ ಬಂದಿದ್ದೆ. ಹಾಗೆ ಬಟ್ಟೆ ಎಲ್ಲ ತೊಳ್ದು ಇಡ್ತಾ ಇದ್ದೀನಿ. ಅಕ್ಕೆ ಪಾತ್ರೆ ಎಲ್ಲ ತೊಳ್ದಿದ್ರು. ಎಲ್ಲರೂ ಊಟ ಮುಗಿಸಿ ಮಲಗಿದ್ರು. ನಾನು ಅಮ್ಮ ಹಾಗೆ ಮಾತಾಡ್ತಾ ಕೂತಿದ್ವಿ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.